ಹಲೋ ಸ್ನೇಹಿತರೆ, ಎಲ್ಲರಿಗೂ ASV ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಎಲ್ಲರೂ KPTCL exam ಬಗ್ಗೆ ಕೇಳ್ತಿದ್ರಿ. KPTCL ಯಾವುದಾದ್ರೂ NEW RECRUITMENT ಇದೆಯಾ ಅಂತ ಎಲ್ಲರೂ ಕೇಳ್ತಿದ್ರಿ. ಸೊ ಇವಾಗ ರಿಕ್ರೂಟ್ಮೆಂಟ್ ಬಂದಿದೆ. ಇವಾಗ ಬಂದಂಥ ಅಪ್ಡೇಟ್ ಸ್ನೇಹಿತರೆ, KPTCL BESCOM ನೇಮಕಾತಿ ಇದು 510 ಹುದ್ದೆಗಳ ನೇಮಕಾತಿಯಾಗಿದೆ ಸ್ನೇಹಿತರೆ. ಹಾಗಿದ್ರೆ ವಿದ್ಯಾರ್ಥಿ ಏನು ಬೇಕು? ಇದು ಅಪ್ರೆಂಟಿಶಿಪ್ ಹುದ್ದೆ ಆಗಿರ್ತದೆ ಸ್ನೇಹಿತರೆ. ವಿದ್ಯಾರ್ಹತೆ ಏನು ಬೇಕು ಮತ್ತು ಲಾಸ್ಟ್ ಡೇಟ್ ಯಾವಾಗ ಅಂತೇಳಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇನ್ನೂ ಯಾರಾದರೂ ಹೊಸಬರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ವಿಡಿಯೋ ನೋಡಿ, ಮುಂದೆ ಬರುವಂಥ ನೋಟಿಫಿಕೇಷನ್ಗಾಗಿ ಹೆಲ್ಪ್ಫುಲ್ ಆಗ್ತದೆ. ಓಕೆ, ಬನ್ನಿ ನೋಡೋಣ. ನೋಡ್ಬೋದು ಸ್ನೇಹಿತರೆ, ನೀವು ಇಲ್ಲಿ KPTCL BESCOM ನೇಮಕಾತಿ 2025 ಡಿಪ್ಲೊಮೊ BE degree ಪಾಸಾದವ್ರಿಗೆ ಇದು ನೋಟಿಫಿಕೇಷನ್ ಇದೆ ಸ್ನೇಹಿತರೆ. 510 ಹುದ್ದೆಗಳಿದ್ದಾವೆ. ಆನ್ಲೈನ್ ಅರ್ಜಿಗೆ 20/2/2025 ಕೊನೆಯ ದಿನಾಂಕ ಸ್ನೇಹಿತರೆ. KPTCLದಿಂದ ಇದೊಂದು ನೇಮಕಾತಿ ಕರೆದಿದ್ದಾರೆ. ಅಪ್ಲೈ ಮಾಡಿ ಈಗಲೇ, ಯಾಕಂದರೆ ತುಂಬ ಕಮ್ಮಿ ಟೈಮ್ ಇದೆ. ಮೊದಲನೇ ದಿನ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದಾವೆ ಸ್ನೇಹಿತರೆ, ಯಾವಾಗ ಸ್ಟಾರ್ಟ್ ಆಗಿದೆ ಅಂತ ನೋಡೋಣ. ಬೆಸ್ಕಾಂ ಹೊಸ ನೇಮಕಾತಿ ಸ್ನೇಹಿತರೆ, ಇದು ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಾ ಅವರು ಹಾಕಲೇಬೇಕು. ಯಾರ್ಯಾರೆಲ್ಲ ಹೊರಗಡೆ ಇದ್ದೀರಾ ಅವರು ಕೂಡ ಹಾಕಿ, ಬಟ್ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. 510 ಪೋಸ್ಟ್ ಇದ್ದಾವೆ. ಪುರುಷರು ಮತ್ತು ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮುಂದೆ ಹೋಗೋಣ ಸ್ನೇಹಿತರೆ. ಓಕೆ, ನೋಡ್ಬೋದು ನೀವಿಲ್ಲಿ ಬೆಂಗಳೂರು ಬೆಸ್ಕಾಂನಲ್ಲಿ 510 ಹುದ್ದೆಗಳು, 510 ಹುದ್ದೆಗಳು ಸ್ನೇಹಿತರೆ. ನೇಮಕ ಇದು ಡಿಪ್ಲೊಮೊ BE degree ಪಾಸಾದಂಥ ವಿದ್ಯಾರ್ಥಿಗಳಿಗೆ ಸ್ನೇಹಿತರೆ. ಡಿಪ್ಲೊಮೊ BE engineering degree ಯಾರು ಪಾಸಾಗಿರ್ತೀರಲ್ಲ ಅವ್ರಿಗೆ ಇದು ಹುದ್ದೆ ಆಗಿರ್ತದೆ ಸ್ನೇಹಿತರೆ. ಬೆಸ್ಕಾಂ ನೇಮಕಾತಿ 2025 510 ತರಬೇತುದಾರರ ಪೋಸ್ಟ್ಗಳಿಗಾಗಿ ಅಪ್ರೆಂಟಿಶಿಪ್ ಹುದ್ದೆ ಸ್ನೇಹಿತರೆ. ತರಬೇತುದಾರರ ಪೋಸ್ಟ್ಗಳಿಗಾಗಿ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ. 20/2/2025 ಕೊನೆಯ ದಿನಾಂಕ ಆಗಿರ್ತದೆ. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಕರ್ನಾಟಕ ಸರ್ಕಾರದ ಸಂಪೂರ್ಣ ಸ್ವಾಮ್ಯಕ್ಕೆ ಒಳಪಟ್ಟಂತಹ ಇದೊಂದು ಕಂಪ್ನಿಯಾಗಿರುತ್ತೆ ಸ್ನೇಹಿತರೆ. ಪ್ರಸ್ತುತ ಅಗತ್ಯ ಇರುವಂತಹ ಈ ಅಪ್ರೆಂಟಿಶಿಪ್ ಹುದ್ದೆಗೆ ಭರ್ತಿ ನೇಮಕ ಪ್ರಕಟಣೆ ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಈ ಹುದ್ದೆಯಲ್ಲಿ ಡಿಪ್ಲೊಮೊ, BE, BTech, BA ಇತರ ಯಾವುದೇ ಡಿಗ್ರಿಯನ್ನು ಪಾಸಾದಂಥ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ ಸ್ನೇಹಿತರೆ. ಹಾಗಾದರೆ ಅರ್ಜಿಯನ್ನು ಸಲ್ಲಿಸೋಕ್ಕೆ ಮೊದಲನೇ ಡೇಟ್ ನಾನು ಮುಂದೆ ನೋಡೋಣ, ಮುಂದಿನ ಸ್ಲೈಡಲ್ಲಿದೆ.
ಇದು ಭರ್ತಿ ಮಾಡಿಕೊಳ್ತಿದ್ದು ಬೆಂಗಳೂರಿನಲ್ಲಿ. ಕೆಲಸ ಆಸಕ್ತಿ ಇರುವವರು ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಎಲ್ಲಿ ಬೇಕಾದರೂ ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಸಲ್ಲಿಸ್ಬೋದು ನೀವು ಕರ್ನಾಟಕದವರು. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ 2024-25ನೇ ಸಾಲಿನ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಮತ್ತು non engineering graduate diploma technician ಭರ್ತಿ ಮಾಡ್ಕೊಳ್ತಿದೆ ಸ್ನೇಹಿತರೆ. ಹಾಗಿದ್ರೆ ಈ BE, BTech and BE engineering 130 post ಇರ್ತವೆ. 130 ಪೋಸ್ಟ್ ಇರ್ತವೆ ಸ್ನೇಹಿತರೆ, 130. ಡಿಪ್ಲೊಮೋರಿಗೆ 75 ಇರ್ತವೆ. ಆಮೇಲೆ BE ಆಗಿರ್ಬೋದು, BSc ಆಗಿರ್ಬೋದು, BCom, ಆಮೇಲೆ BE, ಇವಕ್ಕೆಲ್ಲ 305 ಪೋಸ್ಟ್ ಇದ್ದಾವೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮಾಸಿಕ ನಿಮಗೆ ವೇತನದ ವಿವರ ನೋಡಿದಾಗ ನಿಮಗೆ ಸ್ಟೈಫಂಡ್ ಎಷ್ಟು ಕೊಡ್ತಾರೆ ಅಂತ ಕೇಳಿದರೆ, ನಿಮಗೆ ಸ್ಟೈಫಂಡಲ್ಲಿ ಇರೋಕ್ಕೆ ಎಷ್ಟು ಕೊಡ್ತಾರೆ ಅಂದರೆ 9,000 ಸ್ನೇಹಿತರೆ, 9,008 ರೂಪಾಯಿ ಕೊಡ್ತಾರೆ. BE, BTech and BE BTech and BE engineering ಸ್ನೇಹಿತರೆ, ಇಂಜಿನಿಯರಿಂಗ್ ಅವರಿಗೆ 9,000 ರೂಪಾಯಿನ ಕೊಡ್ತಾರೆ. ಮುಂದೆ ನೋಡ್ತಾ ಹೋಗೋಣ, ಮುಂದಿನ ಸ್ಲೈಡು ನೋಡಿ. EE engineering ಹೊರತುಪಡಿಸಿ 9,800, ಡಿಪ್ಲೊಮೊ ಆಲ್ ಬೆಂಚಸ್ 8,000 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಹುದ್ದೆಯ ವಿವರಗಳನ್ನು ನೋಡಿದಾಗ, ಹುದ್ದೆಯ ವಿವರಗಳು: technical graduate apprenticeship BE, BTech and E and E engineering technical ಕೋರ್ಸ್ಗಳಾಗಿರ್ತವೆ ಸ್ನೇಹಿತರೆ. Non engineering graduate apprenticeship BA, BSc, BCom, BA, BBA, BCA, ಆಮೇಲೆ BBM engineering ಇವೆಲ್ಲ ಹೊರತುಪಡಿಸಿ ಪದವಿ ಪಾಸ್ ಮಾಡಿರಬೇಕು. ಟೆಕ್ನಿಷಿಯನ್ ಅಪ್ರೆಂಟಿಶಿಪ್ ಯಾವುದೇ ಬ್ರ್ಯಾಂಚ್ನಲ್ಲಿ ಡಿಪ್ಲೊಮೊ ಪಾಸ್ ಆಗಿರಬೇಕು. ತರಬೇತಿಯ ಅವಧಿ ನೋಡೋದಾದರೆ 1 ವರ್ಷ ಇದೆ ತರಬೇತಿಯ ಅವಧಿ. ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭ ಯಾವಾಗ ಅಂತಂದರೆ ಇಲ್ಲಿದೆ ನೋಡಿ ಸ್ನೇಹಿತರೆ, 1/2/2025, ಅಂದರೆ ಮುಂದಿನ ತಿಂಗಳ ನಾಳೆಯಿಂದನೇ ಸ್ಟಾರ್ಟ್ ಆಯಿತು ಸ್ನೇಹಿತರೆ. 20 ದಿನ ಕಾಲಾವಕಾಶ ಇರ್ತದೆ. ಯಾರ್ಯಾರು ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಬೇಕೋ ಸಲ್ಲಿಸಿ. ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಲು ಕೊನೆಯ ದಿನಾಂಕ 20ನೇ ತಾರೀಕಿದೆ. ಕೊನೆಯ ದಿನಾಂಕ 20ನೇ ತಾರೀಕು. ಇಂಜಿನಿಯರಿಂಗ್ ಪದವೀಧರರು, ಇತರೆ ತಾಂತ್ರಿಕೇತರ ವಿಷಯಗಳ ಪದವೀಧರರು, ಡಿಪ್ಲೊಮೊ ಈ ಎಲ್ಲ ಅಪ್ರೆಂಟಿಶಿಪ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬಯಸುವಂಥವರು 2020ರ ನಂತರ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಶಿಕ್ಷಣಗಳನ್ನು ಪಡೆದಿರಬೇಕು. ಅಭ್ಯರ್ಥಿಗಳು ಹೆಚ್ಚಿನ ಮಾಹಿತಿಯನ್ನು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಧಿಕೃತ ವೆಬ್ಸೈಟ್, ಇಲ್ಲಿ ವೆಬ್ಸೈಟ್ ಇದೆ ನೋಡಿ ಸ್ನೇಹಿತರೆ, bescom.karnataka gov.in ಇದರಲ್ಲಿ ನೀವು ಅಪ್ಲಿಕೇಶನನ್ನು ಸಲ್ಲಿಸಬಹುದಾಗಿದೆ, ಇದರಲ್ಲಿ ಪಡ್ಕೋಬೋದಾಗಿದೆ ಸ್ನೇಹಿತರೆ ನೀವು. ನೆಕ್ಸ್ಟ್ ಶಾರ್ಟ್ ಲಿಸ್ಟ್ ಯಾರಾಗಿರ್ತಾರಲ್ಲ ಅಂಥ ಅಭ್ಯರ್ಥಿಗಳಿಗೆ ಮೂಲ ದಾಖಲಾತಿಯನ್ನು ಪರಿಶೀಲನೆ ಮಾಡೋಕೆ ಮುಂದಿನ ದಿನಾಂಕಗಳಲ್ಲಿ ತಿಳಿಸ್ತಾರೆ. ಅವರು ಎಲ್ಲಿ ಬರಬೇಕಂತಂದರೆ ಇಲ್ಲಿದೆಯಲ್ಲ ಸ್ನೇಹಿತರೆ, BESCOM HRD centre, first floor, Crescents tower, Crescent road, near Mallige nursing home, race course, Bengaluru, ಈ ಅಡ್ರೆಸ್ಗೆ ಬರಬೇಕು ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ಆಯ್ಕೆ ವಿಧಾನ ಹೇಗಿರ್ತದೆ ಅಂತಂದರೆ ನಿಗದಿತ ವಿದ್ಯಾರ್ಹತೆಯಲ್ಲಿ ಗಳಿಸಿದಂತಹ ಅಂಕಗಳ ಆಧಾರದಲ್ಲಿ ಶಾರ್ಟ್ ಲಿಸ್ಟನ್ನು ಮಾಡ್ತಾರೆ ಸ್ನೇಹಿತರೆ. ಹಾಗಿದ್ರೆ ಮುಂದೆ ಹೋಗೋಣ. ಎಸ್, ಈಗೆಲ್ಲ ನಿಮಗೆ ಗೊತ್ತಾಯಿತು, ಮಾಹಿತಿ ಗೊತ್ತಾಯಿತು. ಬೆಂಗಳೂರು ವಿದ್ಯುತ್ ಸರಬರಾಜು ನಿಗಮ ಲಿಮಿಟೆಡ್ ಈ ವೆಬ್ಸೈಟನ್ನು ವಿವರಣೆ ನೋಡ್ಕೊಂಡ್ರಿ. ಇದಕ್ಕೆ ಅಪ್ಲಿಕೇಶನ್ ಹಾಕುವಂಥದ್ದು ವೆಬ್ಸೈಟ್ ಇದೆ ನೋಡಿ ಸ್ನೇಹಿತರೆ. ಈ ವೆಬ್ಸೈಟನ್ನು ನೀವು ಚೆಕ್ ಮಾಡಿಕೊಂಡು ಅದಕ್ಕೆ ಅಪ್ಲಿಕೇಶನ್ ಹಾಕಬೇಕು. ಈ ಬೆಸ್ಕಾಂ ಅಪ್ರೆಂಟಿಶಿಪ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ವೆಬ್ಸೈಟನ್ನು ನೀಡಿದ್ದಾರೆ. ವೆಬ್ಸೈಟನ್ನು ಎಲ್ಲರೂ ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಯಾರ್ಯಾರೆಲ್ಲ ಇಂಟ್ರೆಸ್ಟ್ ಇದೆಯೋ ಹೋಗಿ ಅಪ್ಲಿಕೇಶನ್ ಹಾಕಿ. ಸೊ ಸ್ನೇಹಿತರೆ, ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಯಾರು ಏನಾದ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್, ಲೈಕ್ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.